ಹಾಸನದಲ್ಲಿ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯಡಿ ಆಯೋಜಿಸಿದ್ದ ಕೌಶಲ್ಯ ಕಾರ್ಯಾಗಾರ ಮತ್ತು ಜಾಗೃತಿ ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಸತ್ಯಭಾಮ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಪೂರ್ಣಿಮಾ ಮತ್ತಿತರರು ಉಪಸ್ಥಿತರಿದ್ದರು.
1,000 ಕೋಟಿ 5 ವರ್ಷದವರೆಗೆ ಮೀಸಲಿಟ್ಟಿದೆ. ಜಿಲ್ಲಾಧಿಕಾರಿಗಳಿಗೆ ಕೋರ್ಕೊತಾ ಇದ್ದೇನೆ ಹಾಗೂ ಎಲ್ಲ ಗಣ್ಯರಿಗೆ ನಾನು.
ಯೋಗ ನೀಡು ಅಂತಂದ್ಬಿಟ್ಟು ಆಯ್ತು.
ಬಳಿಕ ಜಿಲ್ಲಾಧಿಕಾರಿ ಸತ್ಯಭಾಮ, ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯಡಿ ಸಾಲ ಸೌಲಭ್ಯದಿಂದ ನೂತನ ಕೌಶಲ್ಯದೊಂದಿಗೆ ಕಲಾತ್ಮಕವಾಗಿ ಗುಣಮಟ್ಟದ ವಸ್ತು ತಯಾರಿಸುವವರಿಗೆ ಯೋಜನೆ ಸಹಾಯವಾಗಲಿದೆ. ಹೆಣ್ಣು ಮಕ್ಕಳು ಯೋಜನೆಯಡಿ ಉದ್ಯಮ ಪ್ರಾರಂಭಿಸಿ ತಮ್ಮ ಜೀವನ ರೂಪಿಸಿಕೊಳ್ಳಬೇಕು ಎಂದರು.
ಅಷ್ಟು ಚೆನ್ನಾಗಿ ಓದಿರ್ತಾರೆ, ಅವ್ರು ಬಂದು ಇಲ್ಲಿ ಕೆಲಸ ಕೇಳಿದ್ರೆ ಹೆಂಗೆ? ಸಿ, ಕೆಲಸ ಏನು ಅಂತಂದ್ರೆ ನಮ್ಗೆ ಏನ್ ಕೌಶಲ್ಯಗಳಿದೆ, ನನ್ಗೆ ಏನ್ ಗೊತ್ತಿದೆ, ನಿಮ್ಗೆ ನಿಟ್ಟಿಂಗ್ ಗೊತ್ತಿರ್ಬೋದು, ನಿಮ್ಗೆ ಟೈಲರಿಂಗ್ ಗೊತ್ತಿರ್ಬೋದು, ನಿಮ್ಗೆ ಬುಟ್ಟಿ ಹೆಣೆಯೋದು ಗೊತ್ತಿರ್ಬೋದು, ಈ ತರ ಒಬ್ರಿಗೆ ಜ್ಯುವೆಲ್ರಿ ಮೇಕಿಂಗ್ ಅಲ್ಲಿ ಎಕ್ಸ್ಪರ್ಟ್ ಇರ್ಬೋದು, ಒಬ್ರು ಕೆಲವರೆಲ್ಲ ಅಡಿಗೆ ತಯಾರಕರು, ಅಡಿಗೆ ಅವ್ರು ಏನ್ ಮಾಡಿದ್ರು ಅಷ್ಟು ರುಚಿಕರವಾಗಿರುತ್ತೆ, ಸ್ವಚ್ಛವಾಗಿರುತ್ತೆ.
ದೂರದರ್ಶನದೊಂದಿಗೆ ಫಲಾನುಭವಿ ಮಮತಾ, ವಿಶ್ವಕರ್ಮ ಯೋಜನೆಯಡಿ ನೋಂದಣಿ ಮಾಡಿದ್ದು ಜೀವನೋಪಾಯಕ್ಕೆ ನೆರವಾಗಿದೆ ಎಂದರು.
ನಾನು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀನಿ. ನಾನು ಟೈಲರಿಂಗ್ ಕೋರ್ಸಿಗೆ ಅಪ್ಲೈ ಮಾಡಿದ್ದೀನಿ. ನನಗೆ ಇದರಿಂದ ತುಂಬ ಲಾಭ ಆಗಿದೆ. ನಾನು ಈ ಹಣನ ತಗೊಂಡು ನಾನು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀನಿ. ಇದು ಕೊಟ್ಟಿರೋದ್ರಿಂದ ಕೇಂದ್ರ ಸರ್ಕಾರಕ್ಕೆ ತುಂಬ ಧನ್ಯವಾದಗಳು.
ನಾವು ಮೇಷನ್ ಕೆಲಸ ಮಾಡೋರು.
ಮತ್ತೋರ್ವ ಫಲಾನುಭವಿ ಅಪ್ಪಣ್ಣ, ವಿಶ್ವಕರ್ಮ ಯೋಜನೆಯಡಿ ಸಾಲ ದೊರೆಯುತ್ತಿರುವುದರಿಂದ ಕೆಲಸಕ್ಕೆ ಅಗತ್ಯವಾದ ಸಲಕರಣೆಗಳನ್ನು ಖರೀದಿಸಲು ಸಹಾಯವಾಗಲಿದೆ ಎಂದರು.
ನಾನು ಈಗ ನಮ್ಮ ಕೆಲಸಕ್ಕೆ ಸಂಬಂಧಪಟ್ಟ ಐಟಮ್ ತಾಳಕ್ಕೆ ಅಂತ ಲೋನಿಗೆ ಮಾಡಿದ್ದೆ. ಈಗ ನಮಗೆ ಲೋನ್ ಆಗಿದೆ. ಇದಕ್ಕೆ ನಮಗೆ ಕೇಂದ್ರ ಸರ್ಕಾರದಿಂದ ನಮಗೆ ಬಂದಿರೋ ಅಂತ ಇದು ಮಾಡಿರೋದು ಭಾರಿ ಅನುಕೂಲ ಆಗಿದೆ. ಇದನ್ನು ಎಲ್ಲರೂ ಬಳಸ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಕೇಂದ್ರ ಸರ್ಕಾರದ narendra modi ಅವರು ಇದನ್ನು ಈ ಸ್ಕೀಮ್ನ ತಂದಿದ್ದಾರೆ. ಇದು ಎಲ್ಲರೂ ಜನ ಬಳಸ್ಕೊಳ್ಳಿ, ಇವರಿಂದ ಎಲ್ಲರೂ ಅನುಕೂಲ ಪಡ್ಕೊಳ್ಳಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಜಿಲ್ಲಾ ಜಂಟಿ ಕೈಗಾರಿಕಾ ನಿರ್ದೇಶಕ ಸಿದ್ದರಾಜು, ಜಿಲ್ಲೆಯಲ್ಲಿ ವಿಶ್ವಕರ್ಮ ಯೋಜನೆಯಡಿ 40,000ಕ್ಕೂ ಅಧಿಕ ಮಂದಿ ನೋಂದಣಿ ಮಾಡಿಕೊಂಡಿದ್ದು ಫಲಾನುಭವಿಗಳಿಗೆ ವಿಶೇಷ ಕಾರ್ಯಾಗಾರ ಆಯೋಜಿಸಲಾಗುತ್ತಿದೆ ಎಂದು ತಿಳಿಸಿದರು.
ಮಹಿಳೆಯರು ನೋಂದಾವಣೆಯಾಗಿದ್ದಾರೆ. ಸೊ ಈ PMEGP ಅಲ್ಲ PM Vishwakarma ಯೋಜನೆಯಲ್ಲಿ ಸುಮಾರು 18 ಆ್ಯಕ್ಟಿವಿಟೀಸ್ ಇರೋದ್ರಿಂದ ನಮ್ಮಲ್ಲಿ ಸಾಕಷ್ಟು ಪ್ರಚಾರಗಳನ್ನು ಮಾಡಿದ್ವಿ. ಎಲ್ಲ ನೋಂದಾವಣಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಮತ್ತು CA ಸೆಂಟರ್ಗಳಿಗೆ ಅವರಾಗೆ ಹೋಗ್ತಾ ಇದ್ದಾರೆ, ನೋಂದಾವಣಿ ಮಾಡಿಕೊಂಡು ಮಾಡ್ತಾ ಇದ್ದಾರೆ. ಮತ್ತು ಈಗಾಗಲೇ ನಮಗೆ ಆನ್ಬೋರ್ಡಿಂಗ್ ಆಗ್ತಾ ಇದೆ. ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು 265 ಗ್ರಾಮ ಪಂಚಾಯತಿಗಳು ಮತ್ತು UBL 8 ಗ್ರಾಮ ಪಂಚಾಯತಿಗಳು ನಗರಾಭಿವೃದ್ಧಿ ಪ್ರಾಧಿಕಾರಗಳಿಂದ ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮಲ್ಲಿ ಸುಮಾರು 1200 ರಾಜ್ಯ ಮಟ್ಟದಲ್ಲಿ ಅಪ್ರೂವಲ್ ಆಗಿದೆ.